ಅಲ್ಲ. ನೀವು ಚಿಟ್ಟೆಗಳು ಅಂದರೆ ಸುಡುತ್ತೆ ಇನ್ the sense, ಚಿಟ್ಟೆಗೊಂದು ಚೂರು ಬೆಂಕಿಪಟ್ಟಣದಲ್ಲಿ ನಾವು ಟಚ್ ಮಾಡಿದ್ರೂ ಅದು ಸುಡುತ್ತೆ ಅಲ್ವಾ? ಅಂಥದ್ರಲ್ಲಿ ಬೆಂಕಿ ಉರಿಯೋ ಅಂಥ ಬೆಂಕಿಗೆ ಹೋದರೆ ಸತ್ತೇ ಹೋಗುತ್ತೆ. ಬೆಂಕಿ ಚಿಟ್ಟೆಗಳನ್ನು ಆಕರ್ಷಣೆ ಮಾಡುತ್ತಂತೆ. ಇವು ಹೋಗ್ಬಿಟ್ಟು ಅದರೊಳಗಡೆ ಬಿದ್ದು ಸತ್ತೋಗತ್ತಂತೆ. ಮಧ್ಯದಲ್ಲಿ ಅಂದರೆ ಈ ಎಲ್ಲ ಕನ್ಫ್ಯೂಷನ್ಸು, ಈ ಎಲ್ಲ ಆಸೆಗಳ ಮಧ್ಯದಲ್ಲಿ ಯಾವ ಮನುಷ್ಯ ಅವನ ಹುಟ್ಟಿನ ಉದ್ದೇಶವನ್ನು ತಿಳ್ಕೊಳ್ತಾನೆ, ಯಾವ ಮನುಷ್ಯ ಅಹಂಕಾರವನ್ನು ಬಿಡ್ತಾನೆ, ಯಾವ ಮನುಷ್ಯ ಜ್ಞಾನದ ಕಡೆಗೆ ಬರ್ತಾನೆ, ಯಾವ ಮನುಷ್ಯ ಆತ್ಮವನ್ನು ಪರಮಾತ್ಮನ ಕಡೆ ಕರ್ಕೊಂಡು ಹೋಗ್ತಾನೆ ನೋಡೋಣ ಅಂತ ಹೇಳಿ ಆತ್ಮದ ಪರೀಕ್ಷೆ. ನಮಸ್ತೆ. ಕಲಿಸದೆ ಕಲಿಸುವ ಇಪ್ಪತ್ನಾಲ್ಕು ಗುರುಗಳು ಬರೆದಿರೋದು ಜಗದೀಶ ಶರ್ಮಾ ಸಂಪಾ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂತ ಅಂದರೆ ಎಲ್ರಿಗೂ ಇಷ್ಟ ಇದು. ಚಿಕ್ಕ ಮಕ್ಕಳಲ್ಲೆಲ್ಲ ಇದನ್ನು ಹಿಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ವಿ. ಅದ್ಯಾವುದು? ಚಿಟ್ಟೆ, ಪತಂಗ ಅಲ್ವಾ? ಚಿಟ್ಟೆ ಅಂದ್ರೇ ಏನೋ ಖುಷಿ, ಅದ್ರ ಕಲರ್ ಕಲರ್ ನೋಡೋಕ್ಕೆ ಖುಷಿ, ಅದ್ರ ಹಾರಾಟ ಖುಷಿ, ಅದ್ರ ಅದನ್ನ ನೋಡ್ತಾ ಇದ್ರೇ ನಮ್ಗೆ ಅಷ್ಟು ಖುಷಿ ಅನಿಸುತ್ತೆ. ಅದು ಬಂದು ಕೂತ್ರೆ ಏ ಚಿಟ್ಟೆ ಬಂದು ಕೂತ್ರು ಕೂ ಕುತ್ಕೊಳ್ತು ಅಂತ ಅಂತೀವಿ. ಅವಾಗೆಲ್ಲ ಚಿಟ್ಟೆ ಹಿಡಿಯೋಣ ಅಂತೆಲ್ಲ ಆಡ್ತಾ ಇದ್ವಿ ಅಲ್ವಾ? ಆದರೆ ತುಂಬ ಜನಕ್ಕೆ ಗೊತ್ತಿದೆ, ಚಿಟ್ಟೆ ಆಗೋಕ್ಕೆ ಮುಂಚೆ ಅದು ಕಂಬಳಿ ಹುಳ ಆಗಿರುತ್ತೆ. ಆ್ಯಂಡ್ ಎಲ್ಲ ಕಂಬಳಿ ಹುಳಗಳು ಕೂಡ ಚಿಟ್ಟೆ ಆಗಲ್ಲ. ಓಕೆ, ಇದು ಗೊತ್ತಿರಲಿ. ಸೊ ಆ ಒಂದು ಕಂಬಳಿ ಹುಳ ಚಿಟ್ಟೆ ಆಗಬೇಕಾದ್ರೆ ಏನೆಲ್ಲ ನೋವು ಅನುಭವಿಸುತ್ತೆ, ಆ ನೋವನ್ನು ಅನುಭವಿಸಿ ಚರ್ಮ ಕಿತ್ತು ಅದು ಹೊರಗಡೆ ಬಂದ ಮೇಲೆ ಚಿಟ್ಟೆ ಆಗುತ್ತೆ. ಓಕೆ, ಅದಕ್ಕೆ ಲೈಫ್ ಟ್ರಾನ್ಸ್ಫಾರ್ಮೇಷನ್, ಜೀವನ ಪರಿವರ್ತನೆ ಕಂಬಳಿ ಹುಳದಿಂದ ಚಿಟ್ಟೆ ರೀತಿ ಆಗಬೇಕು ಅಂದಾಗ ನಮ್ಮೊಳಗಡೆ ಸಾಕಷ್ಟು ತಳಮಳಗಳು, ಗೊಂದಲಗಳು, ಹಿಂಸೆ, ಕಷ್ಟ. ಯಾಕಂದರೆ ನಮಗೆ ಕಂಫರ್ಟಬಲ್ ಆಗಿರುವಂಥದ್ದನ್ನು ಬಿಟ್ಟು ನಾವು ಹೊರಗಡೆ ಬರಬೇಕು ಅಂದಾಗ ಅಟ್ಯಾಚ್ಮೆಂಟ್ಗಳು, ಅದು ಆಹಾರ ಆಗಿರ್ಬೋದು, ಅತಿಯಾದ ವ್ಯಾಮೋಹ, ಅತಿಯಾದ ಪ್ರೀತಿ, ಇವೆಲ್ಲವೂ ಕೂಡ ನಾವು ಬಿಟ್ಟು ಹೊರಗಡೆ ಬರಬೇಕಾದ್ರೆ ಅಡಿಕ್ಷನ್ಸ್, ಟಿ ವಿ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ನಮಗೆ ಖುಷಿ ಕೊಡ್ತಿರುತ್ತೆ, ಆ ಕ್ಷಣ ಸುಖ ಕೊಡ್ತಿರುತ್ತೆ. ಅಂಥದ್ನೆಲ್ಲ ಬಿಟ್ಟು ನಾವು ಹೊರಗಡೆ ಬರಬೇಕಾದ್ರೆ ಖಂಡಿತ ಕಷ್ಟ ಆಗುತ್ತೆ, ಒಂಥರ ಹಿಂಸೆ ಆಗುತ್ತೆ, ಯಾಕಪ್ಪ ಈ ಲೈಫ್ ಅಂತ ಅನಿಸುತ್ತೆ. ಆದರೆ ಆ ಚರ್ಮ ಕಿತ್ತು ಹೊರಗಡೆ ಬಂದ ಮೇಲೇ ಕಂಬಳಿ ಹುಳ ಚಿಟ್ಟೆ ಆಗುತ್ತೆ. ಹಾಗೆ ನಾವು ಕೂಡ ನಮಗೆ ಭಗವಂತ ಕಷ್ಟ ಕೊಡ್ತಿದ್ದಾನೆ ಅಂದರೆ ನಾವು ಅದರಿಂದ ಬಿಡಿಸ್ಕೊಂಡ್ರೆ ಚಿಟ್ಟೆಗಳು ಹಾಕ್ ಆಗ್ತೀವಿ. ಇದನ್ನು ನಾವು ಲೈಫ್ ಟ್ರಾನ್ಸ್ಫಾರ್ಮೇಷನ್ ಇದರಲ್ಲೆಲ್ಲ ಕೇಳಿರ್ತೀರ, I mean ನಮ್ಮ ಪಾರ್ಟಿಸಿಪೆಂಟ್ಸು ಕೇಳಿರ್ತೀರ, ಹೊರಗಡೆನೂ ನೀವು ಕೇಳಿರ್ತೀರ. ಆದರೆ ಪತಂಗದ ಇನ್ನೊಂದು ಕೆಲಸ ನಿಮಗೆ ಗೊತ್ತಾ? I mean ಚಿಟ್ಟೆಯ ಇನ್ನೊಂದು ಕೆಲಸ ನಮಗೆ ಗೊತ್ತಿದೆಯಾ ಅಂತ ನೋಡೋಣ. ಓಕೆ, ಏನು ಚಿಟ್ಟೆ ಇನ್ನೊಂದು ಕೆಲಸ? ಇದು ನನಗೆ ನಿಜವಾಗ್ಲೂ ಗೊತ್ತಿರಲ್ಲ, ಈ ಬುಕ್ ಓದ್ಮೇಲೆ ಗೊತ್ತಾಗಿದ್ದು. ಅದೇನೆಂದರೆ ಪತಂಗಗಳು I mean ಸಾರಿ ಚಿಟ್ಟೆಗಳು ಹೋಗಿ ಹೋಗಿ ಅವೇ ಬೆಂಕಿಗೆ ಬೀಳುತ್ತಂತೆ. ಇದು ನಮಗೆ ಗೊತ್ತಿತ್ತಾ? ಗೊತ್ತಿಲ್ಲ ಅಲ್ವಾ? ಯಾಕೆ ಅನ್ನೋದನ್ನು ಅವಧೂತರು ಹೇಳ್ತಾ ಇದ್ದಾರೆ. ಒಂದು ಕಡೆ ಜೋರಾಗಿ ಬೆಂಕಿ ಹತ್ತಿ ಉರಿತಾ ಇತ್ತಂತೆ. ಚಿಟ್ಟೆಗಳೆಲ್ಲ ಗ್ರೂಪ್ ಗ್ರೂಪಲ್ಲಿ ಹೋಗಿ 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 ಅದ್ರೊಳಗಡೆ ಬಿದ್ದೋಗ್ತಾ ಇತ್ತಂತೆ. ಅವಧೂತರು ಇದನ್ನು ನೋಡ್ತಾ ನೋಡ್ತಾ ಅವ್ರಿಗೆ ಗೊತ್ತಾಯ್ತಂತೆ, ಅಂದರೆ ಬೆಂಕಿಯ ಬೆಳಕು ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟು, ಮನುಷ್ಯನ ಜ್ಞಾನದಿಂದ ಮನುಷ್ಯ ಅದನ್ನು ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಅವನು ಆಹಾರಕ್ಕೆ ಅಥವಾ ಅವನಿಗೆ ಬೇಕಾಗಿರೋದನ್ನು ಅವನು ಬೆಂಕಿ ಮೂಲಕ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿಕೊಂಡ್ರೆ ಅವನಿಗೆ ಒಳ್ಳೆಯದು. ಅದೇ ಮನುಷ್ಯ ಬೆಂಕಿಯಿಂದ ಇನ್ನೊಬ್ಬರು ಮನೆಯನ್ನು ಸುಡೋರೂ ಇದ್ದಾರೆ ಅಲ್ವಾ? ಆದರೆ ಬೆಂಕಿನ ಹೇಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ಬೆಂಕಿ ನಮಗೆ ಒಳ್ಳೇದು ಮಾಡುತ್ತೆ. ಬೆಳಕು ಬೇಕು ಅಂದಾಗ ಬೆಂಕಿ ಯೂಸ್ ಮಾಡ್ತಾಯಿದ್ರು, ಕರೆಂಟ್ ಹೋದ ತಕ್ಷಣ ದೀಪ ಹಚ್ಚೋಕ್ಕೆ ನಮಗೆ ಬೆಂಕಿ ಬೇಕಿತ್ತು, ಮನೆ ದೀಪ ದೇವ್ರ ದೀಪ ಹಚ್ಚೋಕ್ಕೆ ನಮಗೆ ಬೆಂಕಿ ಬೇಕು, ಅಡುಗೆ ಮಾಡೋಕ್ಕೆ ನಮಗೆ ಬೆಂಕಿ ಬೇಕು. ಆದರೆ ಎಷ್ಟು ಬೇಕು ಅಷ್ಟೇ, ಸುಡತ್ತೆ ಮುಟ್ಟಿದ್ರೆ ಅಲ್ವಾ? ಆದರೆ ಚಿಟ್ಟೆಗಳಿಗೆ ಬೆಂಕಿಯ ಬೆಳಕು ಅಂದರೆ ತುಂಬ ಇಷ್ಟ ಅಂತೆ, ಅಂದರೆ ಲೈಟ್ ಅಂತ. ಅದು ಅದ್ರ ಹತ್ತಿರ ಹೋದಾಗ ಅದಕ್ಕೆ ಕಾವು ಬರುತ್ತಲ್ಲ, ಚೆನ್ನಾಗಿದೆ ಇದು, ಈ ಬೆಳಕು ತುಂಬ ಒಂಥರ ಬೆಚ್ಚಗಿದೆ ಅಂತ ಹೋಗಿ ಹೋಗಿ ಅವು ಬೀಳುತ್ತಂತೆ. ಅಂದರೆ ಚಿಟ್ಟೆಗಳಿಗೂ ಗೊತ್ತಿಲ್ಲ ಬೆಂಕಿ ಸುಡುತ್ತೆ ಅಂತ. ಹೋಗಿ ಹೋಗಿ ಟಚ್ ಮಾಡಿ ಬರಲ್ಲ. ನೀವು ಚಿಟ್ಟೆಗಳು ಅಂದರೆ ಸುಡುತ್ತೆ ಇನ್ the sense, ಚಿಟ್ಟೆಗೊಂದು ಚೂರು ಬೆಂಕಿ ಪಟ್ಟಣದಲ್ಲಿ ನಾವು ಟಚ್ ಮಾಡಿದ್ರೂ ಅದು ಸುಡುತ್ತೆ ಅಲ್ವಾ? ಅಂಥದ್ರಲ್ಲಿ ಬೆಂಕಿ ಉರಿಯೋ ಅಂಥ ಬೆಂಕಿಗೆ ಹೋದರೆ ಸತ್ತೇ ಹೋಗುತ್ತೆ. ಬೆಂಕಿ ಚಿಟ್ಟೆಗಳನ್ನು ಆಕರ್ಷಣೆ ಮಾಡುತ್ತಂತೆ, ಇವು ಹೋಗ್ಬಿಟ್ಟು ಅದರೊಳಗಡೆ ಬಿದ್ದು ಸತ್ತೋಗತ್ತಂತೆ. ಹಾಗಿದ್ರೆ ಚಿಟ್ಟೆಯಿಂದ ನಾವೇನು ಕಲಿಬೋದು ಅಂತ ಬಂದಾಗ, ನಾವು ಕೂಡ ನಮ್ಮ ಲೈಫಲ್ಲಿ ಆಸೆ ಆಕರ್ಷಣೆಗಳಿಗೆ ಒಳಗಾದಾಗ ನಮ್ಮ ತನವನ್ನು ನಾವು ಮರ್ತು ಬಿಡ್ತೀವಿ, ನಮ್ಮ ಹುಟ್ಟಿನ ಉದ್ದೇಶ ಮರ್ತು ಬಿಡ್ತೀವಿ, ಮೈ ಮರ್ತು ಬಿಡ್ತೀವಿ. ಏನು ಆಕರ್ಷಣೆ, ಏನೋ ನೋಡ್ತೀವಿ, ಅದನ್ನು ಮತ್ತೆ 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 ನೋಡಬೇಕು ಅಂತ ಅನಿಸುತ್ತೆ. ಯಾವುದೋ ವಿಚಾರ ಕೇಳ್ತೀವಿ, ಇದನ್ನು ಪದೇ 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 ಕೇಳಬೇಕು ಅಂತ ಅನಿಸುತ್ತೆ. ಯಾವುದೋ ಒಂದು ಸ್ಪರ್ಶ ಆಗಿರ್ಬೋದು, ಪದೇ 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 ಅದು ಬೇಕು ನನಗೆ ಅಂತ ಅನಿಸುತ್ತೆ. ನಾಲಿಗೆ ರುಚಿ ಆಗಿರ್ಬೋದು, ಪದೇ ಪದೇ ಆ ರುಚಿ ಬೇಕು ಅಂತ ಅನಿಸುತ್ತೆ. ಇವೆಲ್ಲ ಆಕರ್ಷಣೆಗಳೇ ಅಲ್ವಾ? ಈ ರೀತಿ ಒಂದಕ್ಕೊಂದು ಆಕರ್ಷಣೆ ಆಗ್ತಾ ಆಗ್ತಾ ಹಣ ಹೆಚ್ಚು ಬೇಕು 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 ಅಂತ ಆಕರ್ಷಣೆ ಆಗಿ ಆಗಿ ಎಲ್ಲನೂ ಕೂಡ ಹಣ, ಆಸ್ತಿ, ಜಮೀನು ಎಲ್ಲವೂ ಕೂಡ ಅತಿ ಆಗಿ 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 ಬರೀ ಆಕರ್ಷಣೆ ಎಳ್ಕೊಂಡು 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 ನಾವೇ ಅದ್ರ ಒಳಗಡೆ ಹೋಗಿ ಬಿದ್ದು ಸತ್ತೋಗ್ತಾ ಇದ್ದೀವಿ. ಅಂದರೆ ಎಲ್ಲವನ್ನೂ ಕೂಡ ನಾವು ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿರಬೇಕು, ಎಷ್ಟು ಬಳಸ್ಕೋಬೇಕು ಅಂತ ಗೊತ್ತಿರಬೇಕು, ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿರಬೇಕು. ಆದರೆ ನಾವೇನು ಮಾಡ್ತಿದ್ದೀವಿ, ಅದು ಇಷ್ಟ ಅಂದ್ಬಿಟ್ಟು ಅದರಲ್ಲೇ ನಾವು ಹೋಗಿ ಮುಳುಗ್ತಾ ಇದ್ದೀವಿ. ಹಾಗಾಗಿ ನಮಗೆ ಸಾವು ಅಂದರೆ ನಾವು ಬ ಬಂದಿರೋ ಉದ್ದೇಶನ ನಾವು ಮರಿತಾ ಇದ್ದೀವಿ. ನಮಗೆ ತುಂಬ ಜನಕ್ಕೆ, ಮನುಷ್ಯರಿಗೆ ಗೊತ್ತಿಲ್ಲ, ಇವೆಲ್ಲ ಕೂಡ ದೇವಮಾಯೆ. ದೇವರು ಇದನ್ನೆಲ್ಲ ನಮಗೆ ಡಿಸ್ಟ್ರಾಕ್ಷನ್ ಆಗೋಕ್ಕೆ ಯಾಕೆ ಇಟ್ಟಿದ್ದಾನೆ ಅಂದರೆ, ಈ ಎಲ್ಲ ಡಿಸ್ಟ್ರಾಕ್ಷನ್ಸ್ ಮಧ್ಯದಲ್ಲಿ, ಅಂದರೆ ಈ ಎಲ್ಲ ಕನ್ಫ್ಯೂಷನ್ಸು, ಈ ಎಲ್ಲ ಆಸೆಗಳ ಮಧ್ಯದಲ್ಲಿ ಯಾವ ಮನುಷ್ಯ ಅವನ ಹುಟ್ಟಿನ ಉದ್ದೇಶವನ್ನು ತಿಳ್ಕೊಳ್ತಾನೆ, ಯಾವ ಮನುಷ್ಯ ಅಹಂಕಾರವನ್ನು ಬಿಡ್ತಾನೆ, ಯಾವ ಮನುಷ್ಯ ಜ್ಞಾನದ ಕಡೆಗೆ ಬರ್ತಾನೆ, ಯಾವ ಮನುಷ್ಯ ಆತ್ಮವನ್ನು ಪರಮಾತ್ಮನ ಕಡೆ ಕರ್ಕೊಂಡು ಹೋಗ್ತಾನೆ ನೋಡೋಣ ಅಂತ ಹೇಳಿ ಆತ್ಮದ ಪರೀಕ್ಷೆಗಳು ಇವೆಲ್ಲ. ನಾವು ಇಲ್ಲೇ ತಗ್ಲಾಕೊಂಡ್ರೆ ಮತ್ತೆ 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 ಹುಟ್ಟಿ ಬಂದು ಮತ್ತೆ ಮತ್ತೆ ಅದನ್ನೇ ಅನುಭವಿಸ್ತಾ ಇರ್ತೀವಿ. ಸೊ ಈಗಾಗ್ಬಿಟ್ಟು ಇದೆಲ್ಲ ದೇವಮಾಯೆ ಅನ್ನೋದನ್ನು ಜನ, I mean ಮನುಷ್ಯರಿಗೆ ಗೊತ್ತಿಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋ ವಿವೇಕ ಇಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಮನಸ್ಸು ಇವತ್ತು ಮನುಷ್ಯಂಗೆ ಇಲ್ಲ. ಆದರೆ ಇದೇ ಕತ್ತಲೆಯಲ್ಲಿ ಅವನು ಕುರುಡ, ಅಂದರೆ ಕತ್ಲೆಲಿದ್ದಾನೆ, ನಾನು ಕುರುಡ ಅನ್ ಕುರುಡ ಅಂತ ಅಂದ್ಕೊಂಡಿದ್ದಾನೆ ಅಂತ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಕತ್ತಲೆಯಲ್ಲಿದ್ದೀವಿ ನಾವು, ಕುರುಡ್ರು ನಾವು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಲೈಟ್ ಹಾಕ್ಕೋಬೋದು ನಾವು, ಕರೆಕ್ಟ್. ನಮ್ಮ ನಾನು ಯಾಕೆ ಹೇಗೆ ಪ್ರೋಗ್ರಾಮಲ್ಲಿ ಲೈಟ್ ಬಗ್ಗೆ ಮಾತಾಡ್ತೀವಿ. ಸೊ ಆ ಲೈಟ್ ನಾವು ಹಾಕ್ಕೋಬೇಕಾಗಿದೆ. ಇದರಿಂದ ಎಲ್ಲ ಹೊರಗೆ ಬರೋಕ್ಕೆ ಹೇಗೆ ಸಾಧ್ಯ ಅಂದರೆ, ಅದಕ್ಕೆ ಇವ್ರು ಹೇಳ್ತಿರೋದು ಒಂದೇ ಮಾರ್ಗ, ಅದು ಆಧ್ಯಾತ್ಮದ ಸಾಧನೆ ಅಂತ. ಆಧ್ಯಾತ್ಮದ ಸಾಧನೆಯನ್ನು ಮಾಡೋದ್ರ ಮೂಲಕ ನಾವು ಕಲಿಬೋದು, ಜ್ಞಾನವನ್ನು ಪಡ್ಕೋಬೋದು. ಆ್ಯಂಡ್ ಆಧ್ಯಾತ್ಮದಿಂದ ನಾವು ಕಲಿಯೋದು ತುಂಬ ಇದೆ. ಆಧ್ಯಾತ್ಮ ಅಂದರೆ ಆತ್ಮದ ಬಗ್ಗೆ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು, ಆತ್ಮನ ಪರಮಾತ್ಮನ ಜೊತೆ ಒಂದು ಮಾಡುವಂತಹ ಒಂದು ಕ್ರಿಯೆ ಆಗಿದೆ ಅದು. ಸೊ ಹಾಗಾಗಿ ನಾವು ಚಿಟ್ಟೆಯಿಂದ ಏನು ಕಲಿಬೋದು, ಆಸೆ ಆಯಿತು ಅಂತ ಹೇಳಿ ಅದನ್ನು ಪಡ್ಕೊಳ್ಳೋಕೆ ಹೋಗಿ ಅಲ್ಲೇ ನಾವು ಸಾಯಬಾರ್ದು. ಹೀಗೆ ಎಲ್ಲವೂ ಕೂಡ ಅತೀ ಆಸೆ ಮಾಡಿಕೊಂಡು ಅತ್ತೆಗೆ ಮಗನ ಮೇಲೆ ಅತಿಯಾದ ವ್ಯಾಮೋಹದಿಂದ ಸೊಸೆ ಜೊತೆ ಕಿರಿಕಿರಿ ಸ್ಟಾರ್ಟ್ ಆಗುತ್ತೆ. ಹೆಂಡ್ತಿದಿರಿಗೆ ಗಂಡನ ಮೇಲೆ ಹೆಚ್ಚಿನ ಪೊಸೆಸಿವ್, ನನ್ನ ಗಂಡ ನನ್ನ ಮಕ್ಕಳು ಅನ್ನೋ ಪೊಸೆಸಿವ್ ಜಾಸ್ತಿಯಾಗಿ ಸಂಬಂಧಗಳಲ್ಲಿ ಸ್ವಾತಂತ್ರ್ಯವನ್ನು ಹಾಳು ಮಾಡ್ಕೊಳ್ತೀವಿ. ಅಂದರೆ ನಾವು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವಿ ಒಬ್ಬ ವ್ಯಕ್ತಿನ. ಯಾವಾಗ ಒಬ್ಬ ವ್ಯಕ್ತಿನ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವಿ, ಆ ವ್ಯಕ್ತಿ ನಮ್ಮಿಂದ ಕೈ ತಪ್ಪಿ ಹೋಗ್ತಾರೆ. ಸೊ ಇದನ್ನು ನಾವು ಚಿಟ್ಟೆಯಿಂದ ಕಲಿಬೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಿದ್ಮೇಲೆ ಇವತ್ತು ನೀವು ಚಿಟ್ಟೆಯಿಂದ ಏನು ಕಲ್ತ್ರಿ ಹೊಸದನ್ನು ನೋಡಿ. ಆ್ಯಂಡ್ ಆಧ್ಯಾತ್ಮದ ಸಾಧನೆಗೆ ಖಂಡಿತ ಅವ್ರು ಹೇಳಿದ್ರಲ್ವ, ವಿವೇಕನ ಅಂತ ತಗೊಳ್ಳೋಕ್ಕೆ ರೆಡಿ ಇಲ್ಲ ಅಂತ. ಜಸ್ಟ್ ಥಿಂಕ್ ಮಾಡಿ. ನನ್ನ ಒಂದು ಏನು ಹೇಳೋದಿಷ್ಟೇ, ಒಂದು ವರ್ಷ ನೀವು ಭಾವನೆಗಳಿಗೊಂದು ಶಾಲೆಗೆ ಬನ್ನಿ. ನಾನು ಓಪನ್ನಾಗಿ ಹೇಳ್ತೀನಿ, ನೀವು ಬನ್ನಿ, ಒಂದು ವರ್ಷ ಜ್ಞಾನ ತಗೊಳ್ಳಿ, ನಿಮ್ಮ ಲೈಫ್ನ ನೀವು ಡಿಸೈನ್ ಮಾಡ್ಕೊಂಡು ನಿಮ್ಮ ಪಾಡಿಗೆ ನೀವು ಲೀಡ್ ಮಾಡಿಕೊಂಡು ಆಮೇಲೆ ನೀವು ಹೈಯರ್ ಕಲಿತಿರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಇವತ್ತು ನೀವು ಕಲಿಯೋ ಪ್ರತಿಯೊಂದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮುಂದಿನ ಭವಿಷ್ಯ ಆ್ಯಂಡ್ ನಿಮ್ಮ ಮುಂದಿನ ಪೀಳಿಗೆಗೂ ಅದು ಸಪೋರ್ಟ್ ಮಾಡೇ ಮಾಡುತ್ತೆ. ಹತ್ತು ವರ್ಷದ ಹಿಂದೆ ನನ್ನನ್ನು ನಾನು ನೆನೆಸ್ಕೊಂಡ್ರೆ, ನೆನಪು ಮಾಡಿಕೊಂಡ್ರೆ, ಅಥವಾ ಈ ಒಂದು ಹತ್ತು ವರ್ಷದಲ್ಲಿ ಜ್ಞಾನ ಸಿಗಕ್ಕೆ ಶುರುವಾಯಿತು, ಈ ಒಂದು ಆರು ಏಳು ವರ್ಷದಿಂದ ತುಂಬ ಅನುಭವಗಳಾಯಿತು. ಒಂದೊಂದು ಅನುಭವಗಳು ಒಂದೊಂದನ್ನು ಕೊಟ್ಟಿದೆ. ಆದರೆ ಅನುಭವಗಳಲ್ಲಿ ಕಲಿಯೋದಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೂ ನಾನು ಕಲಿಬೇಕಾಗಿದೆ ಅನ್ನೋ ಸತ್ಯ ನನಗೆ ಅರ್ಥ ಆದಾಗಲೇ ನಾನು ಜ್ಞಾನ ಮಾರ್ಗಕ್ಕೆ ತುಂಬಾ ಡಿಪೆಂಡ್ ಆಗಿದ್ದು. ಸೊ ಬರೀ ಜ್ಞಾನ ಮಾರ್ಗ ಅಲ್ಲ, ನನಗೆ ಭಕ್ತಿ ಮಾರ್ಗ ಬೇಕು ಅಂತ ಹೇಳಿ ಪ್ರತಿಯೊಂದು ಮಾರ್ಗಗಳನ್ನು ನಾನು ಆಯ್ಕೆ ಮಾಡಿಕೊಂಡು ಅದ್ರ ಮೇಲೆ ನಾನು ತುಂಬ ಕಲಿಯೋಕ್ಕೆ ಶುರು ಮಾಡಿದ್ದು. ಅದರಿಂದನೇ ಇವತ್ತು ನಾನು ವರ್ಕ್ಶಾಪ್ಗಳಲ್ಲಿ ಮಾತ್ರ ಹೇಳ್ತೀನಿ, ಆ ಆ ವರ್ಕ್ಶಾಪ್ಗಳಲ್ಲಿ ನಾನು ಏನೇನು ಪೇನ್ ಸಿಕ್ಕಾಪಟ್ಟೆ ಏನು ಫೇಸ್ ಮಾಡಿದೆ ಅಂತ, ಅದನ್ನು ಹೇಗೆ ಓವರ್ಕಮ್ ಮಾಡಿದೆ ಅಂತ. ನಮ್ಮ ಭಾವನೆಗಳಿಗೊಂದು ಶಾಲೆ ವಿಶೇಷತೆ ಏನು ಗೊತ್ತಾ, ಯಾವುದು ಬುಕ್ಕಲ್ಲಿರೋದನ್ನು ತಂದು ನಿಮಗೆ ಹೇಳೋದಲ್ಲ, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಿ ನಮ್ಮ ಲೈಫಲ್ಲಿ ಅದ್ರ ಅನುಭವಗಳನ್ನು ಮಾಡಿ ಅದನ್ನು ಬೇರೆಯವ್ರ ಮೇಲೆ ಎಕ್ಸ್ಪಿರಿಮೆಂಟ್ಸ್ ಅಂದರೆ ಅವರು ಎಕ್ಸ್ಪೀರಿಯನ್ಸ್ ಆಗಿರೋದನ್ನು ಕೇಳಿಕೊಂಡು ವರ್ಕ್ ಆಗುತ್ತೆ ಇದು ಅಂದಾಗ್ಲೇ ರಾಕೆಟ್ ಲಾಂಚ್ ಮಾಡೋದಲ್ವ, ಹಾಗೆ ಇವೆಲ್ಲ ಡೆಫಿನೆಟ್ಲಿ ವರ್ಕ್ ಆಗುತ್ತೆ ಅನ್ನುವಂತಹ ಪ್ರೂವನ್ ಸ್ಟ್ರಾಟಜಿಗಳನ್ನೇ ನಾವಿಲ್ಲಿ ಬಳಸ್ತಾ ಇರೋದು. ಇದೇನು ಟೆಕ್ನಿಕ್ಗಳಲ್ಲ, ನಮ್ಮಲ್ಲಿರುವಂತಹ ಜ್ಞಾನ, ನಮ್ಮಲ್ಲಿರುವಂತಹ ಶಕ್ತಿ, ದೈವ ಶಕ್ತಿ ಅದು. ಅದನ್ನು ನಾವು ಅವೇಕ್ ಮಾಡುವಂಥ ಕೆಲಸ ಭಾವನೆಗಳಿಗೊಂದು ಶಾಲೆ ಮಾಡ್ತಾ ಇದೆ. ಸೊ ಹಾಗಾಗಿ ಚಿಟ್ಟೆ ಥರ ನಾವು ಯಾವುದೋ ಒಂದಕ್ಕೆ ಅಟ್ಯಾಚ್ ಆಗಿ ಲೈಫ್ನ ಸ್ಪಾಯ್ಲ್ ಮಾಡ್ಕೋಬಾರ್ದು ಅಂದರೆ ಜ್ಞಾನದ ಅವಶ್ಯಕತೆ ತುಂಬ ಇದೆ. ಚಿಟ್ಟೆ ಬಗ್ಗೆ ಏನು ಕಲ್ತ್ರಿ ಕಮೆಂಟ್ ಮಾಡಿ. Thank you.